DMT ಅಷ್ಟು ಡೇಂಜರ್ ಇಲ್ಲ.
ಹ್ಞೂ.
DMT ಎಲ್ಲ 8ನೇ number.
Okay.
DMT ಯಾರು ಅಂತ ಹೇಳಿದ್ರೆ ಇವಾಗ ದಾವೂದ್ ಇಬ್ರಾಹಿಂ ಡಿ.
<laughs> ಓಕೆ, ಈ ಥರ
ಹಾಂ, ಎಲ್ಲ ಒಂದು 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 ಪಂಗಡ, ಒಂದು ಜಾತಿ ಎಲ್ಲ ಜಾಸ್ತಿಯಾಗಿ DMTನಲ್ಲೇ ಇರುತ್ತೆ.
ಅಂದರೆ ಒಂದು. ಹೌದಾ?
ಹಾಗಾಗಿ ಎಲ್ಲ ಅವರು ಏನು ಮಾಡ್ತಾರೆ, ಒಂದು ಅವ್ರಿಗೆ ಅವರೇ ಹಾನಿ ಮಾಡ್ಕೊಳ್ತಾರೆ, ಅವರು ಅವ್ರಿಗೆ ಜೀವಕ್ಕೆ ಹಾನಿ ಮಾಡ್ಕೊಳ್ತಾರೆ, ಇಲ್ಲಾಂದರೆ ಇಡೀ ದೇಶನೇ ಹಾಳು ಮಾಡ್ತಾರೆ.
ಹ್ಞೂ. ಸೊ
ಇಡೀ ಮನುಷ್ಯನ ಕಣ್ಮುಂದೆ ಯಾರು ಕಾಣಿಸ್ತಾರೆ ಅವ್ರನ್ನ ಸಾಯಿಸೋದು, ಇದೆಲ್ಲ ಮಾಡುವಂಥದ್ದು. ಹಾಗೆ ಒಳ್ಳೆ ನಂಬರ್ಗಳಿದೆ, ಕೆಟ್ಟ ನಂಬರು ಇದೆ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಈ ನಂಬರ್ಸ್ numerology ಇದನ್ನು ನೀವು ಸಾಕಷ್ಟು ದಿನಗಳಿಂದ ನ್ಯೂಮರಾಲಜಿನಲ್ಲಿ ಸಾಕಷ್ಟು ಪರಿಹಾರಗಳು ಕೊಡ್ತಾ ಬಂದಿದ್ದೀರಾ.
ಹೌದು,
ಸೊ ಈ numerology ಯಾವೆಲ್ಲ ಒಂದು ಕೆಲಸಗಳಿಗೆ, ಯಾವೆಲ್ಲ ಒಂದು ಸಮಸ್ಯೆಗಳಿಗೆ, ಯಾವ ಒಂದು ಪ್ರಾಬ್ಲಮ್ಸ್ಗೆ ಇದನ್ನು ನೀವು ಬಳಸ್ತಾ ಇದ್ದೀರಾ, ಯಾವ ರೀತಿ ಪರಿಹಾರ ಕೊಡ್ತಾ ಇದ್ದೀರಾ, ಅದ್ರ ಬಗ್ಗೆ ನ್ಯೂಮರಾಲಜಿದು ಏನು ಸರ್ಕಲ್ ಐತೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಅದರಲ್ಲಿ ಏನೆಲ್ಲ ಒಂದು ನೋಡಿರ್ತೀರ, ಸಾಕಷ್ಟು ಪರಿಹಾರಗಳು ಕೊಟ್ಟಾದ್ಮೇಲೆ ರಿಸಲ್ಟ್ಗಳು ನೋಡಿದ್ದಾಗ ಆ ಅನುಭವಗಳನ್ನ ಶೇರ್ ಮಾಡಿ, ಅದರಿಂದ ಏನಾದರೂ ಹೆಲ್ಪ್ ಆಗೋಂಗಿದ್ರೆ ನಮ್ಮ ವೀಕ್ಷಕರಿಗೆ numerology ನಂಬರ್ಸ್ ಯಾವ ರೀತಿ ಸಹಾಯ ಆಗುತ್ತೆ ಅನ್ನೋದು ವಿಚಾರ ಗೊತ್ತಾಗಲಿ.
ಖಂಡಿತ. ತುಂಬ ಶಕ್ತಿಯುತವಾದಂಥ ಕೆಲವೊಂದು ಅಂಶಗಳಿದೆ ಭೂಮಿ ಮೇಲೆ. ನಾವೆಲ್ಲ ನಮ್ಮ ಒಂದು ದೇಹ ನಿರ್ಮಾಣ ಆಗಿರ್ತಕ್ಕಂಥದ್ದು ಪಂಚಭೂತಗಳಿಂದ ಅಂತ ಸರ್ವೇ ಸಾಮಾನ್ಯವಾಗಿ ಎಲ್ಲ ಜನಗಳಿಗೂ ಗೊತ್ತು.
ಎಲ್ಲರಿಗೂ ಗೊತ್ತು.
ಸೊ ಈ ವಿಶ್ವ ನಮಗೇನೇನು ಕೊಟ್ಟಿದೆ ಅನ್ನೋಂಥದ್ದನ್ನು ನಾವು ನೋಡಿದಾಗ ನಮಗೆ ಒಂದು ದೇಹ, ಆತ್ಮ, ಆ ಆತ್ಮಕ್ಕೆ ಬೇಕಾಗಿರುವಂಥ ಚೈತನ್ಯ, ಶಕ್ತಿ, ಆಹಾರ, ನೀರು, ಗಾಳಿ, ಇಂಥದ್ದೆಲ್ಲ ನಮಗೆ ಆ ಒಂದು ವಿಶ್ವದಿಂದ ಸಿಕ್ಕಿದೆ.
ಹೌದು, ಸಿಕ್ಕಿದೆ.
ಅದನ್ನು ನಾವು ಯಾವ ರೀತಿ ಬಳಸ್ಕೋಬೋದು, ಅದನ್ನು ಭಾಳಷ್ಟು ಜನಗಳಿಗೆ ಅದು ಗೊತ್ತಿಲ್ಲ, ಯಾವ ಥರ ಬಳಸ್ಕೊಳ್ಳೋದು ಏನು ಅನ್ನೋಂಥದ್ದು ಗೊತ್ತಿಲ್ಲ. ಮತ್ತು ಯಾವ ಸಮಯದಲ್ಲಿ ಯಾವ ದೇವರ ಪೂಜೆ ಮಾಡಬೇಕು.
ಹ್ಞೂ ಹ್ಞೂ
ತುಂಬ ಜನ ಏನು ಮಾಡ್ತಾರೆ, ಈ ಹರಕೆ ಹೊತ್ಕೊಳ್ಳೋಂಥದ್ದು, ಹರಕೆನ ಸರಿಯಾಗಿ ತೀರಿಸೋದಿಲ್ಲ, ಅದರಿಂದ ಭಾಳಷ್ಟು ತೊಂದರೆಗಳಾಗತ್ತೆ.
ಹ್ಞೂ
ಮನೆಯಲ್ಲೇ ಯಾರೋ ಏನೋ ಹೇಳ್ತಾರೆ, ಬಂದು ಕಟ್ಬಿಡಿ ಅದನ್ನು ಅಂತ, ಅದನ್ನು ಕಟ್ಬಿಡೋದು. ಮೇಲ್ಗಡೆ ಒಂದು ಬಳ್ಳಿಯನ್ನು ಕಟ್ಬಿಟ್ರೆ ಅದು ಸರಿ ಹೋಗ್ಬಿಡುತ್ತೆ.
ಹ್ಞೂ
ಮನೆ ಒಂದು ಪಾಸಿಟಿವ್ ನೆಗೆಟಿವ್ ಇರೋದು ಪಾಸಿಟಿವ್ ಆಗುತ್ತೆ, ಪಾಸಿಟಿವ್ ಎನರ್ಜಿ ತುಂಬಿಕೊಳ್ಳುತ್ತೆ ಅಂತ.
ಹ್ಞೂ
ಬರೀ ಮನೆಗೆ ಮಾತ್ರ ಅಲ್ಲ, ನಾವು ಕೆಲಸ ಮಾಡೋ ಅಂಥ ಕ್ಷೇತ್ರದಲ್ಲಿ ನಮ್ಮ ಮೈ ಒಳಗಡೆ ನಾವು ಎನರ್ಜಿನ ಯಾವ ರೀತಿ ತುಂಬಿಸ್ಕೊಳ್ಳೋದು, ನಾವು ಸದಾಕಾಲ ಪಾಸಿಟಿವ್ ಆಗಿ, ಅಂದರೆ ನಾವು ಏನು ಬೇಕಾದರೂ ಮಾಡ್ತೀವಿ ಅನ್ನೋಂಥ ಒಂದು ಸಮರ್ಥನೆ ನಮಗೆ, ಒಂದು ಆ ಒಂದು ಧೈರ್ಯ, ಆ ಮನಃಶಕ್ತಿ ಯಾವ ಥರ ಬರುತ್ತೆ, ಯಾವ ಥರ ಅತಿ ಸುಲಭವಾಗಿ ಆ ಒಂದು ಶಕ್ತಿಯನ್ನು ನಾವು ಪಡಿಬೋದು ಅಂತ ನಾವು ನೋಡಿದಾಗ ಈ numerology ಬಹಳಷ್ಟು ಸಹಾಯ ಮಾಡುತ್ತೆ.
ಹೌದು.
numerology ಇರ್ಬೋದು, numerology ಒಳಗಡೆನೆ ಕಲರ್ಸ್ಗಳು ಬರುತ್ತೆ, numerology ಒಳಗಡೆನೆ ಇಂಥ ನಂಬರ್ಗಳು, ಇಂಥ ಒಂದು ಸಂಖ್ಯೆಗಳು ಅನ್ನೋದು ಬರುತ್ತೆ.
ಕಲರ್ಸ್,
ಆ ನ್ಯೂಮರಾಲಜಿಯಲ್ಲೇ ಕೆಲವೊಂದು aksharagalu ಬರುತ್ತೆ. ಈ ಎ ಇಂದ ಝೆಡ್ವರೆಗೂ, ಆ ಇಂದ ಹಮ್ವರೆಗೂ ಯಾವ ಯಾವ aksharagalu ಯಾವ ಯಾವ ಮನುಷ್ಯನಿಗೆ ಯಾವ ಸಹಾಯಕ್ಕೆ ಬರುತ್ತೆ ಅಂತ. ನಾವು ಸರ್ವೇ ಸಾಮಾನ್ಯವಾಗಿ ತುಂಬ ಕಷ್ಟಪಡುವಂಥ ಒಂದು ಮನುಷ್ಯರು ಯಾರು ಅಂತ ಹೇಳಿದ್ರೆ ಈ ಡ್ರೈವರ್ಸ್ಗಳು, ಆಟೋ ಡ್ರೈವರ್ಸ್ ಇರ್ಬೋದು, cab drivers ಇರ್ಬೋದು, ಲಾರಿ ಡ್ರೈವರ್ಸ್ ಇರ್ಬೋದು.
cab drivers, lorry drivers. ಹೌದು ಹೌದು.
ಇವರಿಗೆಲ್ಲ ಏನು ಅಂತ ಹೇಳಿದ್ರೆ ಎಷ್ಟೇ ಕಷ್ಟಪಟ್ಟರೂ ಇಂಪ್ರೂವ್ಮೆಂಟ್ ಆಗೋದಕ್ಕಾಗಲ್ಲ, ವ್ಯಾಪಾರ ವೃದ್ಧಿ ಆಗೋದಕ್ಕಾಗಲ್ಲ. ಆಗ ಅತಿ ಸುಲಭದಲ್ಲಿ ಏನು ಮಾಡ್ಬೋದು ಅಂತ ಹೇಳಿದ್ರೆ ಈ ಬುಧನಿಂದ, ಗುರುಯಿಂದ, ಶುಕ್ರನಿಂದ, ಸೂರ್ಯನಿಂದ, ಅಂದರೆ ರವಿಯಿಂದ ಆ ಒಂದು ಶಕ್ತಿನ ತೆಗೆದು ಈ ಒಂದು ಯಾವುದು ಅವರು ಓಡಿಸುವಂಥ ವಾಹನದ ಮೇಲೆ ಅವರ ದೇಹದಲ್ಲಿ ತುಂಬ್ಕೋಬೋದು.
ಓಕೆ, ಇದು ಆಪ್ಷನ್ ಇದೆಯಾ?
ಈ ಆಪ್ಷನ್ ಇದೆ, ಈ ಶಕ್ತಿ ಇದೆ.
ಓಕೆ.
ಇದನ್ನ ಎಲ್ಲರಿಗೂ ಇದು ಎಲ್ಲರೂ ಹೇಳೋದಿಲ್ಲ. ಆದರೆ ಈ ಒಂದು ಮಾಧ್ಯಮದಲ್ಲಿ ಇವತ್ತು ನಾವು ತಿಳಿಸ್ಕೊಡುವಂಥದ್ದು ಏನಂತ ಹೇಳಿದ್ರೆ ಎರಡು ಸಂಖ್ಯೆ. ಎರಡು ಸಂಖ್ಯೆ ಯಾವುದು ಅಂತ ಹೇಳಿದ್ರೆ 4 2. ಈ 4 2 4 2, ಈ ಎರಡು ಸಂಖ್ಯೆನ ನಿಮ್ಮ ಒಂದು ಕೈಯಲ್ಲಿ ಬರ್ಕೊಳ್ಳುವಂಥದ್ದು.
4 2. ಹ್ಞೂ ಹ್ಞೂ.
ವಾಹನದ ಮುಂದೆ ಅಂದರೆ ಆಟೋ ಮುಂದೆ ಯಾವುದೋ ಒಂದು ಚಿಕ್ಕದಾಗಿ ಒಂದು ಜಾಗದಲ್ಲಿ 4 2 ಅಂತ ಬರ್ಕೊಳ್ಳೋದು, 42.
ಓಕೆ.
ಹಾಗೆ ಯಾವುದೋ ಒಂದು ನಿಮ್ಮ ಒಂದು ಶರ್ಟಲ್ಲಿ ಎಲ್ಲ ಒಂದು ಕಡೆ ಒಂದು 42 ಅಂತ ಬರ್ಕೊಳ್ಳೋದು, ಮೈಯಲ್ಲಿ ಬರ್ಕೊಳ್ಳೋವಂಥದ್ದು.
ಹ್ಞೂ ಹ್ಞೂ
ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಬುಧನ ಅಂಶ ಸೇರ್ಕೊಳ್ಳುತ್ತೆ ಮನೆ ಒಂದು ಮೈ ಒಳಗಡೆ.
ಓಕೆ.
ಆ ಒಂದು ವಾಹನಕ್ಕೆ ನವ ಚೈತನ್ಯ ಬರುತ್ತೆ, ಅಂದರೆ ಕೆಲಸ ಜಾಸ್ತಿ ಸಿಗುತ್ತೆ, ಕಸ್ಟಮರ್ ಜಾಸ್ತಿ ಆಗ್ತಾರೆ,
ಹ್ಞೂ. ಸೊ ಅದು ಬಿಸ್ನೆಸ್ ಡೆವಲಪ್ ಆಯ್ತಲ್ಲ.
ಡೆವಲಪ್ಮೆಂಟ್ ಆಯಿತು.
ಹ್ಞೂ.
ಈ ಒಂದು ಎಲ್ಲನೂ ಆಪ್ಷನ್ಗಳು ಇರ್ತಕ್ಕಂಥದ್ದು. ಈ ಸಂಖ್ಯೆಯಿಂದ ಇಷ್ಟೆಲ್ಲ ಅನುಕೂಲ ಆಗತ್ತೆ. ಇದನ್ನು ಯಾರು ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ. ಇದ್ರ ಜೊತೆಗೆ ಏನು ಅಂತ ಹೇಳಿದ್ರೆ ಈ ಬರೀ ಒಂದು 42 ಅಂತ ಹಾಕೊಳ್ಳೋಕ್ಕಿಂತ ಈ 4 2 ಜೊತೆಗೆ ಈ ಹಳದಿ ಬಣ್ಣ, ಇದು ಬುಧನನ್ನ ಮತ್ತೆ ಶುಕ್ರನನ್ನ ಅಟ್ರಾಕ್ಟ್ ಮಾಡುತ್ತೆ.
ಓಕೆ, ಎಲ್ಲೋ. ಹ್ಞೂ.
ಅಂದರೆ ವಿಶ್ವದಲ್ಲಿ ಇರ್ತಕ್ಕಂಥ ಆ ಗ್ರಹಗಳನ್ನು ಈ ಸಂಖ್ಯೆಗಳು ಅಟ್ರಾಕ್ಟ್ ಮಾಡೋದ್ರಿಂದ ಇವರು ಸದಾಕಾಲ ಪಾಸಿಟಿವ್ ಆಗಿರ್ತಾರೆ.
ಓಕೆ. ಹ್ಞೂ ಹ್ಞೂ.
ಹಳದಿ ಬಣ್ಣದ ಶರ್ಟ್ ಆಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ವಸ್ತ್ರವನ್ನು ಇಟ್ಕೊಳ್ಳೋದು, ಗಾಡಿ ಒಳಗಡೆ ಇಡೋದು, ಈ ಥರದ್ದೆಲ್ಲ ಇಡೋದ್ರಿಂದ ಇವ್ರು ಯಾವಾಗಲೂ ಬ್ಯುಸಿಯಾಗಿರ್ತಾರೆ. ಇವರ ವಾಕ್ಚಾತುರ್ಯ ಚೆನ್ನಾಗಾಗುತ್ತೆ. ಇವ್ರನ್ನ ಯಾರೇ ನೋಡಿದ್ರು ಇವ್ರ ಮೇಲೆ ಒಂದು ಪಾಸಿಟಿವ್ ಎನರ್ಜಿ, ಅಂದರೆ ಈ ವ್ಯಕ್ತಿ ಮಾಡಬಲ್ಲ, ನಾನು ಏನೇ ಒಂದು ಕೆಲಸ ಹೇಳಿದ್ರು ಇವನು ಮಾಡ್ತಾನೆ, ನಾನು ಇಂಥ ಜಾಗದಲ್ಲಿ ಕರ್ಕೊಂಡೋಗಿ ಬಿಡೋ ಅಂದರೆ ಈ ವ್ಯಕ್ತಿ ಬಿಡ್ತಾನೆ, ಇವನ್ನ ನಾನು ನಂಬೋದು ಅನ್ನೋವಂಥದ್ದು ಅವರ ಮನಸ್ಸಿಗೆ ಬರುತ್ತೆ, ನಂಬಿಕೆ ಬರುತ್ತೆ, ನಂಬಿಕೆ ಜಾಸ್ತಿ ಆಗುತ್ತೆ ಇದರಿಂದ.
ಸೊ ನಂಬಿಕೆ ಬರುತ್ತೆ. ಓಕೆ.
ಇದೇ ಥರ 42ರ ಜೊತೆಗೆ 1 5, 1 5 ಯಾವುದು ಅಂತ ಹೇಳಿದ್ರೆ ಮತ್ತೆ ಶುಕ್ರನೇ.
ಸೊ ಓಕೆ,
6ನೇ ನಂಬರು ಶುಕ್ರ, 4ನೇ ನಂಬರ್ ಬುಧ, ಹೀಗೆ ಒಂದೊಂದು 1ನೇ ನಂಬರು ಸೂರ್ಯ ರವಿ. ಹೀಗೆ ನಾವು ಕ್ಲಾಸ್ಗಳಲ್ಲೂ ಕೂಡ numerology ಕ್ಲಾಸ್ಗಳನ್ನು ಮಾಡ್ತೀವಿ. ಆ ಕ್ಲಾಸಲ್ಲಿ ಭಾಳಷ್ಟು ಒಂದು ಸಂಖ್ಯೆಗಳ ಬಗ್ಗೆ ನಾವು ವಿಶ್ಲೇಷಣೆಗಳು ಮಾಡ್ತೀವಿ, ನಮ್ಮ ಶಿಷ್ಯರಿಗೆಲ್ಲ ಹೇಳ್ಕೊಡ್ತೇವೆ ಅಂತ ಒಂದು ಸ್ಟೂಡೆಂಟ್ಸ್ಗಳಿಗೆಲ್ಲ ನಾವು ಪ್ರತಿಯೊಂದು ತಿಳಿಸ್ಕೊಡ್ತಾ ಇರ್ತೀವಿ. ಇದಕ್ಕೆ ಆಪೋಸಿಟ್ ನಂಬರ್ಗಳು ಇದೆ, ಆಪೋಸಿಟ್ ನಂಬರ್ಗಳಿದೆ.
ಓಕೆ,
ಆದರೆ ನಾವು ಇವಾಗ ನಿಮ್ಗೆ ಹೇಳ್ತಾ ಇರೋದು ಪಾಸಿಟಿವ್ ನಂಬರ್ ಮಾತ್ರ.
ಹ್ಞೂ ಹ್ಞೂ
ಪಾಸಿಟಿವ್ ನಂಬರ್ ತಗೊಳ್ಳಿ ಸಾಕು. ಆ ಪಾಸಿಟಿವ್ ನಂಬರ್ ಎಲ್ಲೆಲ್ಲಿ ಯಾವ ಥರ ಸೇರಿಸ್ಕೋಬೇಕು ಅಂತ. ಈಗ ಮದುವೆ ಆಗೋದಿಲ್ಲ ಜಾಸ್ತಿಯಾಗಿ, ನಮ್ಗೆ ಬರ್ತಾ ಇರೋದು ಎಷ್ಟೇ ವಯಸ್ಸಾದರೂ ಕೂಡ ಮದುವೆ ಆಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ ಅಂತನೋ, ಹುಡುಗ ಸಿಗ್ತಾ ಇಲ್ಲ ಅಂತನೋ, ಈ ಥರ ಒಂದು ತೊಂದರೆಗಳು ಜಾಸ್ತಿ ಬರ್ತಾ ಇದೆ.
ಓಕೆ, ಓಕೆ
ಅಂಥವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಅಂಥವ್ರಿಗೆ ಅಂತ ಒಂದು ನಂಬರ್ ಇದೆ, 554211, 554211 ಅಂತ. ಇಲ್ಲಿ ಮೀನ ರೇಖೆ ಅಂತ ನಾವು ಕರಿತೀವಿ.
ಓಕೆ.
ಮೀನ ಕಂಡ ಮೀನಿನ ಥರ ಇದೆ ಇಲ್ಲಿ.
ಓ, ಈ ಒಂದು ಜಾಗ.
ಈ ಭಾಗದಲ್ಲಿ, ಕೈಯ ಈ ಭಾಗದಲ್ಲಿ ಮೀನಿನ ಮುಖದ ಥರ ಇದೆ ನೋಡಿ,
ಹೌದೌದು ಹೌದೌದು.
ಅಲ್ವಾ? ಈ ಸಂಪೂರ್ಣ ನಮ್ಮ ಭವಿಷ್ಯ ಇರೋದೇ ಈ ಕೈಯಲ್ಲಿ,
ಹಂಗಾಗಿ ಮತ್ತು ಇದೆ ಒಂದು ಭಾಗ.
ಬಲಗೈಯಲ್ಲಿ, ಸರಿನಾ?
Okay okay
ಹಾಗಾಗಿ ಈ ಒಂದು ಕೈಗಳಲ್ಲಿ ನಾವು ಇಲ್ಲಿ ನಾವು ಆ ನಂಬರ್ಗಳನ್ನು ಬರ್ಕೋಬೇಕು.
ಓಕೆ,
ಇಲ್ಲಿ ಆ ನಂಬರ್ ನಾವು ಬರ್ಕೊಳ್ಳೋದ್ರಿಂದ, ಆ ನಾವು ಹೇಳಿರೋಂಥ ನಂಬರ್ ಬರ್ಕೊಳ್ಳೋದ್ರಿಂದ ಅತಿ ಬೇಗ ಒಳ್ಳೆ ಹುಡುಗಿ ಸಿಗುವಂಥದ್ದು, ಮನೆ ಬೆಳಗುವಂಥ ಒಂದು ಹುಡುಗಿ ಸಿಗೋದು, ಇಷ್ಟ ಆಗುವಂಥ ಒಂದು ಹುಡುಗಿ ಸಿಗುವಂಥದ್ದು, ಮದುವೆ ಆಗತ್ತೆ ಅತಿ ಶೀಘ್ರವಾಗಿ.
super super.
ಈ ರೀತಿಯಾದಂಥ ಒಂದು ಶಕ್ತಿಗಳೆಲ್ಲ ಆ ಒಂದು ಸಂಖ್ಯೆಯಲ್ಲಿ ಇದೆ.
ಹ್ಞೂ
ಹಾಗಾಗಿ ಇಂಥ ಒಂದು ಸಂಖ್ಯೆಗಳನ್ನೆಲ್ಲ ನೀವು ಅಳವಡಿಸ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ತುಂಬ ಅಂದರೆ ತುಂಬಾ ಒಂದು ಒಳ್ಳೆಯದಾಗುತ್ತೆ. ಅದೇ ಥರ ಆರೋಗ್ಯ ಪೂರ್ತಿ ಕೆಟ್ಟೋಗಿರುತ್ತೆ, ಲಾಸ್ಟ್ ಸ್ಟೇಜಲ್ಲಿ ಇರ್ತಾರೆ.
ಹ್ಞೂ
259 ಈ ಸಂಖ್ಯೆನ ಆ ಪೇಷಂಟ್ ಒಂದು ಪೇಷಂಟ್ಗೆ ಈ ಒಂದು ಇಲ್ಲಿ ಬರಿಬೇಕು.
2 5 1. ಹ್ಞೂ, ಈ ಭಾಗ.
ಇಲ್ಲಿ
ಹಾಂ,
ಮದರ್ ನರ್ವ್ ಅಂತ ಕರಿತೀವಿ.
ಓಕೆ. ಹಾಂ, ತಾಯಿ ನರ.
ಮದರ್ ನರ್ವ್ ಅಂತ ಹೇಳಿದ್ರೆ ತಾಯಿ ನರ.
ಹಾಂ,
ಆ ನರ ಏನಾದರೂ ಸ್ವಲ್ಪ ಕಟ್ಟಾದರೆ ಅಥವಾ ಏನಾದ್ರೂ ಆಯ್ತು ಅಂದ್ರೆ ಮುಗೀತು, ಜೀವನ ಹೋದಂಗೆ ಲೆಕ್ಕ.
ಓಕೆ.
ಹಾಗಾಗಿ ಡಾಕ್ಟ್ರ್ ಇಟ್ಕೊಂಡ್ರು ಇಲ್ಲಿ ಇಟ್ಕೊಳ್ತಾರೆ, ಏನಾದರೂ ಏನಾಗಿದೆಯಪ್ಪ ನಿನಗೆ ಅಂತ ಕೇಳ್ತಾರೆ, ಆ ನಾಡಿ ಚೆಕ್ ಮಾಡೋದು.
ಹ್ಞೂ ಹ್ಞೂ, ನಾಡಿ ಚೆಕ್ ಮಾಡೋಕ್ಕೆ.
ಆಗ ಅವ್ರು ಏನಂತಾರೆ, 2 5 9 ಆ ನರದ ಮೇಲೆ ಬರಿಬೇಕು. ಅಂದರೆ ಈ ಒಂದು ಕೈಯಲ್ಲಿ ಬರಿಬೇಕು.
ಹ್ಞೂ ಹ್ಞೂ
2 5 9 ಬರೆಯೋದ್ರಿಂದ ಮೃತ್ಯುಂಜಯನ ಒಂದು ಶಕ್ತಿ ಜಾಸ್ತಿ ಆಗತ್ತೆ ಆ ಒಂದು
ವ್ಯಕ್ತಿ.
ವ್ಯಕ್ತಿಗೆ, ಆ ಪೇಷಂಟ್ಗೆ. ಆಗ ಮೃತ್ಯುಂಜಯನ ಒಂದು ಅಂಶ, ಒಂದು ಶಕ್ತಿ ಜಾಸ್ತಿ ಬಂದು ಸೇರಿದಾಗ ಆ ಪೇಷಂಟ್ ಚೇತರಿಸ್ಕೊಳ್ತಾರೆ, ಸರಿ ಹೋಗ್ತಾರೆ, ರಿಕವರ್ ಆಗ್ತಾರೆ, ಆರೋಗ್ಯ ಸರಿ ಹೋಗುತ್ತೆ.
ಸೊ ರಿಕವರಿ ಆದ.
ಇದು ಕೆಲವೊಂದು ನಾವು ನೋಡಿದ್ದೀವಿ. ಈ ಉತ್ತರ ಪ್ರದೇಶದಲ್ಲಿ ಒಂದು ಪೇಷಂಟ್ಗೆ ಈ ಸಮಸ್ಯೆ ಇತ್ತು.
ಹ್ಞೂ ಹ್ಞೂ
ನಾವು ಬರೀ ಫೋನಲ್ಲಿ ಅವ್ರಿಗೆ ಹೇಳ್ತಾ ಇದ್ವಿ, ಇವತ್ತು ಈ number ಬರೀರಿ, ಇವತ್ತು ಈ number ಬರೀರಿ ಅಂತ ಹೇಳ್ತಾ ಇದ್ವಿ.
ಓಕೆ. ಹ್ಞೂ ಹ್ಞೂ
ಸೊ ಅದೇ ಥರ ಬರಿತಾ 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 ಭಾಳಷ್ಟು ಬದಲಾವಣೆಗಳು ಕಾಣಿಸ್ತು. ಇದು ಸುಮಾರು ಒಂದು 8 ವರ್ಷದ ಹಿಂದೆ ಆಗಿರುವಂಥ ಮಾತು.
ಓಕೆ ಓಕೆ.
ಹಾಗಾಗಿ ಈ ಥರ ಒಂದು ಕೆಲವೊಂದು ನಂಬರ್ಗಳು ಭಾಳಷ್ಟು ಸಹಾಯ ಮಾಡುತ್ತೆ, ಬಹಳಷ್ಟು ಎಲ್ಪ್ ಆಗುತ್ತೆ.
ಹ್ಞೂ
ಈಗ ನಾವು ನಮ್ಮ ಮನೆ ದೇವರು ಯಾವುದು? ಶ್ರೀ ಗುರು ರಾಘವೇಂದ್ರ ಸ್ವಾಮಿ.
ಹ್ಞೂ
ನಾವು ಅಷ್ಟು ಉದ್ದ ಗುರು ರಾಘವೇಂದ್ರ ಸ್ವಾಮಿ ಅಂತ ಬರೆಯೋಕ್ಕಿಂತ ಬರೀ ಒಂದು 5 number ಬರೆದ್ರೆ ಮುಗೀತು. ಗುರುಗಳು ಬಂದು ಕೂತ್ಕೊಳ್ತಾರಲ್ಲಿ, ಗುರುಗಳು ಬಂದು ಕೂತ್ಕೊಳ್ತಾರಲ್ಲಿ.
ಅದೇ ನಂಬರಲ್ಲಿ ಆ ಗುರುಗಳು ಬರ್ತಾರೆ.
ಅಂದರೆ ಆ ನಂಬರಲ್ಲೇ ಆ ಶಕ್ತಿ ಇರುವಂಥದ್ದು. ನಾವು ನವಗ್ರಹ ಸರ್ವೇ ಸಾಮಾನ್ಯವಾಗಿ ಗೊತ್ತು.
ಹೌದು.
ಸೂರ್ಯ ಅಂದರೆ ಮಹಾವಿಷ್ಣು, ಚಂದ್ರ ಯಾರು?
ಹ್ಞೂ
ಗೌರಿ. ನವಗ್ರಹಗಳಲ್ಲೇ ಎಲ್ಲ ದೇವತೆಗಳು ಇರುವಂಥದ್ದು. ಅದೇ ಥರ ಶನೈಶ್ಚರ ಈಶ್ವರ, ಹಾಗೆ ಬುಧ ಅಂದರೆ ಮಹಾವಿಷ್ಣು, ಅಂದರೆ ಲಕ್ಷ್ಮೀ ವೆಂಕಟೇಶ್ವರ ಇರ್ಬೋದು ಮನೆ ದೇವರು, ಲಕ್ಷ್ಮೀ ನರಸಿಂಹಸ್ವಾಮಿ ಇರ್ಬೋದು, ಇದೆಲ್ಲ ಬುಧನ ಅಂಶದಲ್ಲಿ ಇರ್ತಕ್ಕಂಥ ಒಂದು ಇದು, ಅದು 4ನೇ number. ಹಾಗೆ ಈ ನಂಬರ್ಗಳಲ್ಲಿ 1 ರಿಂದ 10 ನಂಬರ್ಗಳಲ್ಲೇ ಎಲ್ಲ ಒಂದು ಗ್ರಹಗಳು ಇರೋದ್ರಿಂದ ಈ ನಂಬರ್ಗಳೇ ಆಟ ಆಡೋದು ನಮ್ಮ ಜೀವನದಲ್ಲಿ. ಈ numerology ಅನ್ನುವಂಥದ್ದು ಒಂದು ಅತಿ ಶಿಖರಕ್ಕೆ ಏರಿರೋದು ಇದೇ ಕಾರಣಕ್ಕೇನೆ.
ಹ್ಞೂ ಹ್ಞೂ
ಈಗ ಪ್ರತಿಯೊಬ್ಬರೂ ನೀವು ಹೋದಾಗ ಆ ಗುರುಗಳೆಲ್ಲ ಒಂದೊಂದು ಹೋಮ ಪೂಜೆ ವ್ರತ ಮಾಡಿ ಅನ್ನೋಕ್ಕಿಂತ ಈ ಒಂದು ನಂಬರ್ಗಳಲ್ಲಿ ಆಗುವಂಥ ಚೇಂಜಸ್ಗಳನ್ನು ನೋಡಬೇಕು.
ಹ್ಞೂ ಹ್ಞೂ
ಭಾಳಷ್ಟು ಅಭಿವೃದ್ಧಿ ಆಗತ್ತೆ. ಇದನ್ನು ನೀವು ಬೆಳಿಗ್ಗೆ ಒಂದು ಸೂರ್ಯೋದಯದ ಸಂದರ್ಭದಲ್ಲಿ ಎದ್ದು ಬೇಗ ಎದ್ದು ಬರ್ಕೊಳ್ಳೋದ್ರಿಂದ ಇನ್ನೂ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ.
ಹ್ಞೂ
ಸೂರ್ಯ ಒಂದು ರೇಖೆಗಳು ಆ ಒಂದು ಕೈ ಮೇಲೆ, ಆ ಒಂದು ಮನುಷ್ಯನ ಮೇಲೆ ಬೀಳೋದ್ರಿಂದ ಆ ನಂಬರ್ಗಳಿಗೆ ಶಕ್ತಿ ಇನ್ನೂ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ.
ಹಾಗಾಗಿ ಇನ್ನಷ್ಟು ಬೇಗ ಒಂದು ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ.
ಸೊ ಇದು ತುಂಬ ಇಂಪಾರ್ಟೆಂಟ್ ವಿಚಾರಗಳೇ. ಯಾಕಂದರೆ ನಂಬರ್ಸ್ ಬಗ್ಗೆ ತುಂಬ ಜ್ಞಾನ ಹೊರಗಡೆ ಇದೆ. numerology ಬಗ್ಗೆ ಸಾಕಷ್ಟು ಜ್ಞಾನಿಗಳು ಸಾಕಷ್ಟು ವಿಚಾರಗಳು ಅದ್ರ ಬಗ್ಗೆ ತಿಳಿಸ್ತಾನೆ ಬಂದಿದ್ದಾರೆ. ಈಗ 786 ಅದು ಕೂಡ ಒಂದು ನಂಬರೇ ಬರುತ್ತೆ.
786, ಹೌದು ಹೌದು ಹೌದು.
ಸೊ ಆ ಥರದ್ದೊಂದು ನಂಬರ್ಗಳು ತುಂಬಾ ಬೆನಿಫಿಟ್ ಆಗಿದೆ.
786 ಬಂದು ಸೋಲ್ಜರ್ number ಅಂತ ಕರಿತೀವಿ, ಸೋಲ್ಜರ್ number ಅಂತ ಕರಿತೀವಿ.
ಸೋಲ್ಜರ್ number. ಓಕೆ
ಅದೇ ಥರ numerology DMT.
Okay.
DMT ಅಷ್ಟು ಡೇಂಜರ್ ಇಲ್ಲ.
ಹ್ಞೂ
DMT ಎಲ್ಲ 8ನೇ number.
Okay
DMT ಯಾರು ಅಂತ ಹೇಳಿದ್ರೆ ಇವಾಗ ದಾವೂದ್ ಇಬ್ರಾಹಿಂ ಡಿ.
<laughs> ಓಕೆ, ಈ ಥರ
ಹಾಂ, ಎಲ್ಲ ಒಂದು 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 ಪಂಗಡ, ಒಂದು ಜಾತಿ ಎಲ್ಲ ಜಾಸ್ತಿಯಾಗಿ DMTನಲ್ಲೇ ಇರುತ್ತೆ.
ಅಂದರೆ ಒಂದು ಹೌದಾ?
ಹಾಗಾಗಿ ಎಲ್ಲ ಅವರು ಏನು ಮಾಡ್ತಾರೆ, ಒಂದು ಅವ್ರಿಗೆ ಅವರೇ ಹಾನಿ ಮಾಡ್ಕೊಳ್ತಾರೆ, ಅವರು ಅವ್ರಿಗೆ ಜೀವಕ್ಕೆ ಹಾನಿ ಮಾಡ್ಕೊಳ್ತಾರೆ, ಇಲ್ಲಾಂದರೆ ಇಡೀ ದೇಶನೇ ಹಾಳು ಮಾಡ್ತಾರೆ.
ಹ್ಞೂ ಸೊ
ಇಡೀ ಮನುಷ್ಯನ ಕಣ್ಮುಂದೆ ಯಾರು ಕಾಣಿಸ್ತಾರೆ ಅವ್ರನ್ನ ಸಾಯಿಸೋದು, ಇದೆಲ್ಲ ಮಾಡುವಂಥದ್ದು. ಹಾಗೆ ಒಳ್ಳೆ ನಂಬರ್ಗಳಿದೆ, ಕೆಟ್ಟ ನಂಬರು ಇದೆ, ಒಳ್ಳೆ ಹೆಸರು ಇದೆ, ಕೆಟ್ಟ ಹೆಸರು ಇದೆ.
ಎರಡು ಇದೆ. ಸೊ ಇದನ್ನು ಗಮನಿಸ್ಕೋಬೇಕು.
ಹಾಗಾಗಿ ಅಷ್ಟು ಕೆಲಸ ಮಾಡುತ್ತದು.
ಸೊ ವೀಕ್ಷಕರೇ, ಇದು ತುಂಬ ಇಂಪಾರ್ಟೆಂಟ್ ವಿಚಾರನ nagaraj bhat ರು ಇದೇ ಫಸ್ಟ್ ಟೈಮ್ ಅವರು numerology ಬಗ್ಗೆ ಬಟ್ ಪರಿಹಾರಗಳು ಕೊಟ್ಟಿದ್ದಾರೆ, ಬಟ್ ಮಾತಾಡಿರಲಿಲ್ಲ ಯಾವುದು ಎಪಿಸೋಡಲ್ಲಿ. ಇವತ್ತು ಅವರು ಕಂಪ್ಲೀಟ್ ಅದ್ರ ಬಗ್ಗೆ ಡೀಟೇಲಾಗಿ ತಿಳಿಸಿದ್ದಾರೆ. ಅದರಲ್ಲೂ ನಮ್ಮ ಹುಡುಗರಿಗೆ, ಹೆಣ್ಮಕ್ಳು ಇನ್ನೂ ಮದುವೆಗಳಾಗದೇ ಇರೋರಿಗೆ ಒಂದು ಬೆಸ್ಟ್ number ಕೊಟ್ಟಿದ್ದಾರೆ, ಅದು ಬಳಸ್ಕೊಬೇಕು. ಸೊ ಸಾಕಷ್ಟು ಹುಡುಗರು ಇನ್ನೂ ಮದುವೆಗಳಾಗದೇ ಇರೋರು, ಸೊ ಆ number ಮುಖಾಂತರ ಒಳ್ಳೆ ಹೆಣ್ಣು ಸಿಕ್ಕಿ ಮದುವೆ ಆಗಲಿ ಅಂತ ನಾವು ಭಾವಿಸ್ತೀವಿ. ಸೊ ಇದು ನಿಮಗೆ ನೀವಾಗೆ ಮಾಡ್ಕೊಳ್ಳೋ ಪರಿಹಾರ ಮಾರ್ಗಗಳು.
ಪರಿಹಾರ. ಹೌದು.
ಇನ್ನೂ ಏನಾದರೂ ಮಾತಾಡಿಸ್ಬೇಕಿದ್ರ ಬಗ್ಗೆ ಅಂದರೆ ಅವ್ರ number ಕೊಟ್ಟಿರ್ತೀವಿ, ಅವ್ರ ಜೊತೆ ನೀವು ಮಾತಾಡ್ಬೋದು. ಸೊ ಇದೇ ಥರ ನೆಕ್ಸ್ಟು ಬೆನಿಫಿಟ್ಸ್, ಇದೇ ಥರ ಯೂಸ್ ಆಗೋ ವಿಚಾರಗಳನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ, ಅವಶ್ಯಕತೆ ಇರೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.